ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಸಮತಾ ಸೈನಿಕ ದಳ ಜಿಲ್ಲಾಧ್ಯಕ್ಷ ಕೆಂಬೋಡಿ ರವೀಂದ್ರ ಕುಮಾರ್ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಗೌ ಮಾಲಾರ್ಪಣೆ, ಗೌರವ ಸಮರ್ಪಣೆ. ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆ ಅಂಗವಾಗಿ ಕರ್ನಾಟಕದ ಸಮತಾ ಸೈನಿಕ ದಳ ಜಿಲ್ಲಾಧ್ಯಕ್ಷ ಕೆಂಬೋಡಿ ರವೀಂದ್ರ ಕುಮಾರ್ ನೇತೃತ್ವದಲ್ಲಿ ಕೋಲಾರ ನಗರದ ನಚಿಕೇತನ ನಿಲಯ ಆವರಣದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗೌರವ ಸಮರ್ಪಣೆ ಮಾಡಿದ ನಂತರ ಘೋಷಣೆಗಳನ್ನು ಕೂಗಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಸಮತಾ ಸೈನಿಕ ದಳದ ಜಿಲ್ಲಾ ಉಪಾಧ್ಯಕ್ಷರಾದ ದಾನವಳ್ಳಿ ಪಿ ಹನುಮಂತಪ್ಪ, ವಡಿಗೆರೆ ಮುನಿಯಪ್ಪ, ಚನ್ನರಾಯಪುರ ಮಂಜುನಾಥ್, ಗಂಗಮ್ಮನಪಾಳ್ಯದ ಶ್ರೀನಿವಾಸ್, ವಡಿಗೆರೆ ಮಂಜುನಾಥ್, ಅರಟಿಮಾವಳ್ಳಿ ವೆಂಕಟೇಶ್, ಮತ್ತಿಕುಂಟೆ ನಾರಾಯಣಸ್ವಾಮಿ ಮುಂತಾದ ಮುಖಂಡರುಗಳು ಹಾಜರಿದ್ದರು. Kittandur Venkatram, Punch T V news, Kolar.
ಇನ್ನು ಹತ್ರ ಬಾ. ಇಲ್ಲ, ಇದೆ.
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, Bharat Ratna doctor B R Ambedkar ಅವ್ರಿಗೆ, Bharat Ratna doctor B R Ambedkar ಅವ್ರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್, ಜೈ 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 ಭೀಮ್. ನಿಮಗೆ ಜೈಕರ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ, ಹರದ ದೀಪ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ. ಹರದ ದೀಪ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ, ಹರದ ದೀಪ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ. ಮಳೆದ ಮುಖಗಳಿಗೆ ಒಳೆಯುವ ಚಿನ್ನವನಿ ಹಚ್ಚಿದೆ, ಮಸಿಯನ್ನು ಬಳೆದ ಮುಖಗಳಿಗೆ ಒಳೆಯುವ ಚಿನ್ನವನಿ ಹಚ್ಚಿದೆ. ಕಣದ ಕಣ್ಣಿಗೆ ಕಂಬನಿ ಒರೆಸಿ, ಕಣದ ಕಣ್ಣಿಗೆ
ಕಂಬಳಿ ಒರೆಸಿ,
ಬೆಳಕಿನ ಕಿರಣ ನೀನಾದೆ,
ಬೆಳಕಿನ ಕಿರಣ ನೀನಾದೆ, ಬೆಳಕಿನ ಕಿರಣ ನೀನಾದೆ.
ಆತ್ಮೀಯರೇ, ಏನಂದ್ರೆ ಇವತ್ತು ಮಹಾಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನವನ್ನು ಕರ್ನಾಟಕ ಸಮತಾ ಸೈನಿಕ ದಳದ ವತಿಯಿಂದ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಇವತ್ತು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಎಲ್ರಿಗೂ ಜೈ ಭೀಮ್.
ಕರ್ನಾಟಕ ಸಮತಾ ಸೈನಿಕ ದಳ ತಮ್ಮ ಸಂಘಟನೆ ವತಿಯಿಂದ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಬೆಂಗಳೂರಿನ ಏನು ಇವತ್ತು ಅಲ್ಲಿ ಬಾಬಾ ಸಾಹೇಬರ ಪರಿನಿಬ್ಬಾಣ ದಿನವನ್ನು ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಯಥಾವತ್ತಾಗಿ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲಾಧ್ಯಕ್ಷರ ಮುಖಾಂತರವಾಗಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕರ್ನಾಟಕ ಸಮತಾ ದಳ ಇವತ್ತಿನ ದಿವಸ. ಜೈ ಭೀಮ್, ಜೈ ಕರ್ನಾಟಕ.
ಜೈ ಭೀಮ್.